ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia ನಡುವೆ third test day four complete ಆಗಿ ಮುಕ್ತಾಯಿತು. ಬಟ್ ಅದರ ಒಂದು ಅನಾಲಿಸಿಸ್ ನೋಡೋದಾದರೆ ನೋಡ್ಬೋದು, ಡೇ ತ್ರೀಗೆ ನಮ್ಮ Team India ಐವತ್ತೊಂದಕ್ಕೆ ನಾಲ್ಕು ವಿಕೆಟ್ ಕಳೆದುಕೊಂಡಿತ್ತು. ಇದರ ಪ್ರಮುಖ ಸ್ಟಾರ್ ಬ್ಯಾಟರ್ಗಳು ಇಲ್ಲಿ ವೈಫಲ್ಯ ಅನುಭವಿಸಿದರು. ಬಟ್ ಡೇ ಫೋರ್ಗೆ ನಮ್ಮ Team India ಒಂಥರ ಕಮ್ ಬ್ಯಾಕ್ ಮಾಡಿದ ಅಂತ ಹೇಳ್ಬೋದು. ಅದರಲ್ಲೂ ಆಕಾಶ್ ದೀಪ್ ಮತ್ತು ಬುಮ್ರಾ ಏನಪ್ಪ ಅಂದರೆ ಟೀಮ್ ಇಂಡಿಯಾಗೆ follow on ತಪ್ಪಿಸಿದರು. ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ಇನ್ನು ಅದೇ ಥರ ನಮ್ಮ Team India ಈ ಒಂದು ನಾಲ್ಕನೇ ಡೇಲಿ ಏನೆಲ್ಲ ಮಾಡಿತು ಅಂತ ಕೇಳಿದ್ರೆ, ಮೊದಲಿಗೆ ನಾಯಕ ರೋಹಿತ್ ಶರ್ಮಾ ಏನಪ್ಪ ಅಂದರೆ ಇಲ್ಲಿ ಬೇಗನೆ ಔಟ್ ಆದರು. ಅಂದರೆ ಹತ್ತು ರನ್ ಗಳಿಸಿ ರೋಹಿತ್ ಶರ್ಮಾ ಅವರು ಪ್ಯಾಟ್ ಕಮಿನ್ಸ್ ಅವರಿಗೆ ಔಟ್ ಆದರು. ಇದು ಏನಪ್ಪ ಅಂದರೆ ಸಖತ್ ನಮಗಿಲ್ಲಿ ಬೇಜಾರಾಯಿತು. ಮತ್ತೊಮ್ಮೆ ರೋಹಿತ್ ಶರ್ಮಾ ಅವರು ಒಂದು ಟೆಸ್ಟಲ್ಲಿ ವೈಫಲ್ಯ ಅನುಭವಿಸಿದರು. ಇದು ಬಿಟ್ಟರೆ ಇದಾದ ಬಳಿಕ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲಿಂದ ಮತ್ತೊಂದು ಭರ್ಜರಿ ಪರ್ಫಾರ್ಮೆನ್ಸ್ ಇಲ್ಲಿ ಬಂದಿದೆ. ಕೆ ಎಲ್ ರಾಹುಲ್ ಎಂಬತ್ತ ನಾಲ್ಕು ರನ್ ಗಳಿಸಿ ಇಲ್ಲಿ ಔಟ್ ಆದರು. ಅಂದರೆ ಸ್ಟೀವ್ ಸ್ಮಿತ್ಗೆ ನಥನ್ ಲಯನ್ ಬಾಲಿಂಗಲ್ಲಿ ಕ್ಯಾಚ್ ಇಟ್ಟು ಔಟ್ ಆದರು. ಬಟ್ ಇದೇ ಥರ ಒಂದು ಡಿಸ್ಮಿಸ್ ಏನಪ್ಪ ಅಂದರೆ ನಮ್ಮ ಕೆ ಎಲ್ ರಾಹುಲ್ ಡೇ ಫೋರ್ನಲ್ಲಿ ಮೊದಲ ಬಾಲಿಗೆ ಔಟ್ ಆಗಬೇಕಿತ್ತು. ಅಂದರೆ ಸ್ಟೀವ್ ಸ್ಮಿತ್ ಅವರು ಒಂದು ಕ್ಯಾಚನ್ನು ಕೂಡ ಇಲ್ಲಿ ಬಿಟ್ಟು ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ಗೆ ಒಂದು ಜೀವದಾನವನ್ನು ನೀಡಿದರು. ಇದಾದ ಬಳಿಕ ಭರ್ಜರಿ ಕಮ್ಬ್ಯಾಕ್ ಮಾಡಿ ಕೆ ಎಲ್ ರಾಹುಲ್ ಅವರು ಒಂದು ಒಳ್ಳೆಯ ಇನ್ನಿಂಗ್ಸನ್ನು ಕೂಡ ಇಲ್ಲಿ ಬಿಲ್ಡ್ ಮಾಡಿದರು. ಹೆಮ್ಮೆಯ ಕನ್ನಡಿಗ ಮತ್ತೊಮ್ಮೆ ಆಸೀಸ್ ನೆಲದಲ್ಲಿ ಅಬ್ಬರದ ಬ್ಯಾಟಿಂಗ್ ಇಲ್ಲಿ ಮಾಡಿದರು. ಇದಾದ ಬಳಿಕ ರವಿ ಜಡೇಜಾ ಕೂಡ ಇಲ್ಲಿ ಆರ್ಭಟವನ್ನು ಮುಂದುವರಿಸಿದರು. ಬಟ್ ನೋಡ್ಬೋದು, ಜಡೇಜಾ ಅವರು ಇಲ್ಲಿ ಇಪ್ಪತ್ತೇಳು ನೋಡಿದರು. ಬಟ್ ಜಡೇಜಾ ಅವರು ವಿಕೆಟ್ ಏನಪ್ಪ ಅಂದರೆ ಇಲ್ಲಿ ಪ್ಲ್ಯಾನ್ ಮಾಡಿ ಪ್ಯಾಟ್ ಕಮಿನ್ಸ್ ಅವರು ತೆಗೆದರು. ಅಂದರೆ ಮಿಡಾನ್ ಆಗಲಿ ಸ್ಕ್ವೇರ್ ಇನ್ನು ಅದೇ ಥರ ಎಲ್ಲ ಕಡೆ ಫೀಲ್ಡಿಂಗ್ ನಿಲ್ಲಿಸಿ ಇದೀಗ ಶಾರ್ಟ್ ಬಾಲನ್ನು ಹಾಕಿದರು. ಬಟ್ ಜಡೇಜಾ ಅವರು ಸಿಕ್ಸ್ ಹೊಡೆಯುವ ಪ್ರಯತ್ನ ಮಾಡಿ ಇಲ್ಲಿ ಪ್ಯಾಟ್ ಕಮಿನ್ಸ್ ಅವರಿಗೆ ಅಂದರೆ ಮಿಚೆಲ್ ಮಾರ್ಷ್ ಅವರಿಗೆ ಕ್ಯಾಚ್ ಕೊಟ್ಟು ಇಲ್ಲಿ ಔಟ್ ಆದರು. ಇದು ಏನಪ್ಪ ಅಂದರೆ ಒಂದು ಭರ್ಜರಿ ಬ್ಯಾಟಿಂಗ್ ಕೂಡ ಇವರು ಮಾಡಿದರು. ಜಡೇಜಾ ಮತ್ತು ಕೆ ಎಲ್ ರಾಹುಲ್ ಅವರು ಇಲ್ಲಿ ನೋಡ್ಬೋದು. ಇನ್ನು ಅರವತ್ತ ಏಳು ರನ್ಗಳ ಪಾರ್ಟ್ನರ್ಶಿಪ್ ಕೂಡ ಬಿಲ್ಡ್ ಮಾಡಿ ಟೀಮ್ ಇಂಡಿಯಾಗೆ ಸ್ವಲ್ಪ ಆಸರೆಯಾದರು. ಇದಾದ ಬಳಿಕ ಬಂದಂತಹ ನಿತೀಶ್ ರೆಡ್ಡಿ ಕೂಡ ಇಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಅಂದರೆ ಮೊದಲ ಎರಡು ಟೆಸ್ಟ್ ತೆಗೆದುಕೊಂಡಾಗ ನಿತೀಶ್ ರೆಡ್ಡಿ ಇಲ್ಲಿ ಅಗ್ರೆಷನ್ ಕೂಡ ತೋರಿಸಿದ್ರು. ಬಟ್ ಥರ್ಡ್ ಟೆಸ್ಟ್ನಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇವರು ಬಾಲನ್ನು ಫೇಸ್ ಮಾಡಿದ್ರು. ಅಂದರೆ ತೆಗೆದಿದ್ದು ಹದಿನಾರು ರನ್ ಆದರೆ ಇಲ್ಲಿ ಅರವತ್ತ ಒಂದು ಬಾಲನ್ನು ಫೇಸ್ ಮಾಡಿ ಕೇವಲ ಒಂದು ಬೌಂಡ್ರಿಯನ್ನು ಇವರು ಹೊಡೆದರು. ಬಟ್ ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾಗೆ ಬಟ್ ಕಾದು ಆಡುವ ಪ್ಲೇಯರ್ ಬೇಕಾಗಿತ್ತು. ಹೀಗಾಗಿ ನಿತೀಶ್ ರೆಡ್ಡಿ ಆ ಒಂದು ಕೆಲಸ ಮಾಡಿ ಟೀಮ್ ಇಂಡಿಯಾವನ್ನು ಸ್ವಲ್ಪ ಏನಪ್ಪ ಅಂದರೆ ಮುಂದಕ್ಕೆ ತೆಗೆದುಕೊಂಡ್ರು. ಬಟ್ ಇದಾದ ಬಳಿಕ ಬಂದಂಥ ಸಿರಾಜ್ ಕೂಡ ಕೇವಲ ಒಂದು ರನ್ಗೆ ಔಟ್ ಆದರೆ ಇನ್ನು ಪಾರ್ಟ್ನರ್ಶಿಪ್ ನೋಡ್ಬೋದು, ನಿತೀಶ್ ರೆಡ್ಡಿ ಮತ್ತು ಜಡೇಜಾ ಅವರ ಪಾರ್ಟ್ನರ್ಶಿಪ್ ಕೂಡ ಇಲ್ಲಿ ಬಿಲ್ಡ್ ಆಯಿತು. ಅಂದರೆ ಐವತ್ತ ಮೂರು ರನ್ಗಳ ಬಿಗ್ ಪಾರ್ಟ್ನರ್ಶಿಪ್ ಆಡಿ ಟೀಮ್ ಇಂಡಿಯಾವನ್ನು ಇನ್ನೂರರ ಗಡಿ ದಾಟಿಸಿದರು. ಇದಾದ ಬಳಿಕ ಬುಮ್ರಾ ಮತ್ತು ಆಕಾಶ್ ದೀಪ್ ಅವರ ಬ್ಯಾಟಿಂಗ್ ಅಂತೂ ಇಲ್ಲಿ ಒಂಥರ ಭರ್ಜರಿ ಬ್ಯಾಟಿಂಗ್ ಅಂತ ಹೇಳ್ಬೋದು. ಬಟ್ Team India ಏನಪ್ಪ ಅಂದರೆ ಬಾಲನ್ನು ತಪ್ಪಿಸ್ಕೊಳ್ಳೋಕ್ಕೆ ಈ ಒಂದು ಸ್ಟಾರ್ ಇಬ್ಬರು ಆಟಗಾರರು ಕಾರಣ ಅಂತ ಹೇಳ್ಬೋದು. ಹೀಗಾಗಿ ಇಲ್ಲಿ ಬುಮ್ರಾ ಮತ್ತು ಆಕಾಶ್ ದೀಪ್ ಏನಪ್ಪ ಅಂದರೆ ಭರ್ಜರಿ ಬ್ಯಾಟಿಂಗ್ ಮಾಡಿದರು. ಬಟ್ ಬುಮ್ರಾ ಹೊಡೆದಂತಹ ಪ್ಯಾಟ್ ಕಮಿನ್ಸ್ಗೆ ಆ ಒಂದು ಸಿಕ್ಸ್ ಇದೀಗ ನಮ್ಗೆ ಕೂಡ ಇಲ್ಲಿ ಖುಷಿ ಆಯಿತು. ಬಟ್ ಕೊನೆಯದಾಗಿ ಆಕಾಶ್ ದೀಪ್ ಕೂಡ ಒಂದು ಸಿಕ್ಸ್ ಹೊಡಿತಾರೆ. ಅದು ಏನಪ್ಪ ಅಂದರೆ ನಮ್ಗೆ ಕೂಡ ಇಲ್ಲಿ ಖುಷಿ ಆಯಿತು. ಅದು ಸೇಮ್ ಏನಪ್ಪ ಅಂದರೆ ಪ್ಯಾಟ್ ಕಮಿನ್ಸ್ ಅವರ ಬಾಲಿಂಗ್ನಲ್ಲಿ ಇದೀಗ ಸಿಕ್ಸ್ ಹೊಡೆದರು. ಇದನ್ನು ನೋಡಿ ನಮ್ಮ ಕಿಂಗ್ ಕೊಹ್ಲಿ ಅಂತರೂ ಡ್ರೆಸ್ಸಿಂಗ್ ರೂಮಲ್ಲಿ ಒಂಥರ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು. ಇದಕ್ಕೆ ನಮ್ಮ Team India follow on ಭೀತಿಯಿಂದ ಹೊರಬಂದಿದೆ. ಅಂದರೆ Team India ಇದೀಗ ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಬಟ್ ಗೌತಮ್ ಗಂಭೀರ್ ಸ್ವತಃ ಇದೀಗ ಊಹೆ ಕೂಡ ಮಾಡಿರಕ್ಕಿಲ್ಲ. Team India follow on ಭೀತಿಯಿಂದ ಎದುರಿಸೋದು ಪಾರಾಗೋದು ಡೌಟ್ ಅಂತ ಹೇಳಿದರು. ಇದಾದ ಬಳಿಕ ಆಕಾಶ್ ದೀಪ್ ಮತ್ತು ಬುಮ್ರಾ ಈ ಒಂದು ಭೀತಿಯಿಂದ ತಂಡವನ್ನು ಪಾರು ಮಾಡಿದ್ದಾರೆ. ಬಟ್ ನಾಳೆ ಅಂದರೆ ಡೇ ಫೈವ್ಗೆ ಇವರಿಬ್ಬರು ಬ್ಯಾಟಿಂಗ್ ಹಾಕೊಂಡ್ರೆ, ಬಟ್ ಡೇ ಫೋರ್ನಪ್ಪ ಅಂದರೆ ಕಂಪ್ಲೀಟಾಗಿ ಇಲ್ಲಿ ಕೂಡ ಮಳೆ ಆಯಿತು. ಅಂದರೆ ಡೇ ಫೋರಲ್ಲಿ ಬ್ಯಾಡ್ ಲೈಟ್ ಕೂಡ ನಮ್ಮ ಟೀಮ್ ಇಂಡಿಯಾಗೆ ಸ್ವಲ್ಪ ಕಾಟ ಕೊಡ್ತು. ಕೊನೆಯದಾಗಿ ಈ ಒಂದು ಪಂದ್ಯವು ಇಲ್ಲಿ ಸ್ಟಾಪ್ ಆಯಿತು. ಅಂದರೆ ಡೇ ಫೋರ್ ಹಂತಕ್ಕೆ ನಮ್ಮ Team India ಇನ್ನೂರ ಐವತ್ತೆರಡಕ್ಕೆ ಒಂಬತ್ತು ವಿಕೆಟ್ ಕಳೆದುಕೊಳ್ತು. ಅಂದರೆ seventy four point five over ನಮ್ಮ Team India ಇಲ್ಲಿ ಆಡಿದೆ. ಬಟ್ ಆಸ್ಟ್ರೇಲಿಯಾ ಹೊಡೆದಿದ್ದು ನಾನ್ನೂರ ನಲವತ್ತೈದು. ಅಂದರೆ ಫಾಲೋವನ್ನು ಎದುರಿಸಬೇಕಾದ್ರೆ ನಮ್ಮ Team India ಇನ್ನೂರ ನಲವತ್ತೈದಕ್ಕಿಂತ ಜಾಸ್ತಿ ಮಾಡಬೇಕಿತ್ತು. ಬಟ್ ಅದನ್ನು ಆಕಾಶ್ ಮತ್ತು ಬುಮ್ರಾ ಮಾಡಿ ತೋರಿಸಿದ್ರು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾದ ಡೇ ಫೋರ್ ಬ್ಯಾಟಿಂಗ್ ಹೈಲೈಟ್ಸ್ ಅಂತ ಹೇಳ್ಬೋದು. ಬಟ್ ಡೇ ಫೈವ್ಗೆ ಏನಾಗುತ್ತೆ ಅಂತ ಕೇಳೋದಾದರೆ, ನಮ್ಮ Team India ಇದೀಗ ಬುಮ್ರಾ ಮತ್ತು ಆಕಾಶ್ ದೀಪ್ ಅವರು ಔಟ್ ಆಗ್ತಾರೆ. ಬಟ್ ಆಸ್ಟ್ರೇಲಿಯಾ ಪುನಃ ಮತ್ತೆ ಬ್ಯಾಟಿಂಗ್ ಮಾಡಿ ನಮ್ಮ Team India ಅವರನ್ನು ಅಲ್ಪ ಮೊತ್ತಕ್ಕೆ ಕಟ್ಟಿ ಹಾಕಬೇಕು. ಕಟ್ಟಿ ಹಾಕಿ ಇದೀಗ ನಮ್ಮ Team India ಟಾರ್ಗೆಟ್ ಪಡೆದು ಈ ಒಂದು ಪಂದ್ಯವನ್ನು ಗೆಲ್ಲಬೇಕು. ಇಲ್ಲಾಂದರೆ ಈ ಒಂದು ಪಂದ್ಯ ಡ್ರಾ ಆಗಬೇಕು. ಇದು ಏನಪ್ಪ ಅಂದರೆ ಡೇ ಫೈವ್ನಲ್ಲಿ ನಡಿಬೋದು. ಬಟ್ ನಿಮ್ಮ ಪ್ರಕಾರ ಡೇ ಫೈವಲ್ಲಿ ಏನೆಲ್ಲ ಆಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.